Hey guys, welcome back to my YouTube channel ಅಂತ ಹೇಳ್ತಾ, retention policy ಏನು ಬಂದು ಎರಡು ಮೂರು ದಿನ ಆಗ್ತಾ ಬರ್ತಾರೆ. ಆದರೆ ನಾ ಇನ್ನೂವರೆಗೂ ಕೂಡ ಆರ್ ಸಿ ಬಿ ಯಾರ್ಯಾರನ್ನ ರಿಟೆನ್ಷನ್ ಮಾಡ್ಬೋದು, ಆದರೆ ಯಾ ಆಯಾ ಪ್ರೈಸ್ ರೇಟಲ್ಲಿ ಯಾರ್ಯಾರು ರಿಟೆನ್ಷನ್ ಆಗ್ಬೋದು ಹಾಗೂ ನಮ್ಮ ಆರ್ ಸಿ ಬಿ ಯಾರನ್ನ ಎಕ್ಸ್ಪೆಕ್ಟೇಷನ್ ಮಾಡಿ ರಿಟೆನ್ಷನ್ ಮಾಡುತ್ತೆ ಅಂದರೆ, ಹೋದ ಸೀಸನ್ ಎಲ್ಲ ನಾಲ್ಕು ರಿಟೆನ್ಷನ್ ಕೊಟ್ಟರು ಕೂಡ ಮೂರೇ ರಿಟೆನ್ಷನ್ ಇಲ್ಲಿಯವರೆಗೂ ಕೂಡ ಆರ್ ಸಿ ಬಿ ಹೈ ಏನೂ ಮಾಡಲಿಲ್ಲ. ಅದೇ ರೀತಿಯಾಗಿ ಈ ಬಾರಿ ಕೂಡ ಏನು ರಿಟೆನ್ಷನ್ ಮಾಡುತ್ತೆ ಎಲ್ಲ ಅಪ್ಡೇಟ್ ಕೊಡಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಯಾರೆಲ್ಲ ನನ್ನ ಚಾನಲ್ ಮೊದಲೇ ಟೈಮ್ ವಿಸಿಟ್ ಮಾಡ್ತಾರೆ, ಟಕಾರ ನಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬಂದ್ಬಿಡೋಣ. ಆರ್ ಸಿ ಬಿ ಯಾವ್ಯಾವ ರೀತಿ ರಿಟೆನ್ಷನ್ ಮಾಡಿತ್ತು ಹೋಸ್ ಹೋದ ಇದು ಇಲ್ಲಿಯವರೆಗೆ ಎರಡು ಸಾವಿರದ ಎಂಟರಿಂದ ಏನು ಸ್ಟಾರ್ಟ್ ಆಗಿತ್ತು I P L, ಅದೇ ರೀತಿ ಇಲ್ಲಿಯವರೆಗೆ ಎಷ್ಟು ನಾಲ್ಕು ಬಾರಿ ರಿಟೆನ್ಷನ್ ಮಾಡಿದೆ ಆರ್ ಸಿ ಬಿ, ಯಾರ್ಯಾರು ರಿಟರ್ನ್ ಆಗಿದ್ರು. ಎರಡು ಸಾವಿರದ ಹನ್ನೊಂದರಲ್ಲಂತೂ ವಿರಾಟ್ ಕೊಹ್ಲಿ ಆಬ್ವಿಯಸ್ಲಿ ಆಗಿದ್ರು. ಅದೇ ರೀತಿಯಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕ್ರಿಸ್ ಗೇಲ್, ವಿರಾಟ್ ಕೊಹ್ಲಿ ಹಾಗೂ ಎ ಬಿ ಡಿವಿಲಿಯರ್ಸ್ ಅವರಾಗಿದ್ದರು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಅಂದರೆ ಆ ರೀತಿ ಬಾಂಡಿಂಗ್ ಇತ್ತು ಇವ್ರು ಮೂರು ಜನರ ನಡುವೆ. ಅದೇ ರೀತಿಯಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಸರ್ಫರಾಜ್ ಖಾನ್, ವಿರಾಟ್ ಕೊಹ್ಲಿ ಹಾಗೂ ಎ ಬಿ ಡಿವಿಲಿಯರ್ಸ್ ಅವರಾಗಿದ್ದರು ಎರಡು ಸಾವಿರದ ಹದಿನೆಂಟರಲ್ಲಿ. ಡಿವಿಲಿಯರ್ಸ್ನಂತೂ ಬಿಡೋ ಮಾತೇ ಇಲ್ಲಾಗಿತ್ತು. ಅದೇ ರೀತಿಯಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಆಗಿದ್ದರು. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವಿರಾಟ್ ಕೊಹ್ಲಿ, ಸಿರಾಜ್ ಹಾಗೂ ಮ್ಯಾಕ್ಸ್ ವೆಲ್ ಅವರಾಗಿದ್ದರು. ಇಲ್ಲಿ ಮೆಗಾ ಆಕ್ಷನ್ನಲ್ಲಿ ವಿರಾಟ್ ಕೊಹ್ಲಿ ಅವರಂತೂ ಇಲ್ಲಿಯವರೆಗೂ ಒಂದು ಬಾರಿ ಕೂಡ ಆಕ್ಷನ್ಗೆ ಬರಲೇ ಇಲ್ಲ. ವಿರಾಟ್ ಕೊಹ್ಲಿ ಅವ್ರನ್ನಂತೂ ಡ್ರಾಪು ಮಾಡಲಿಲ್ಲ ನಮ್ಮ ಆರ್ ಸಿ ಬಿ ಟೀಮ್. ಆ ರೀತಿ ಫ್ಯಾನ್ಸ್ ಹಾಗೂ ಆ ರೀತಿ ಆರ್ ಸಿ ಬಿಯ ಬಿಟ್ಟು ಹೋಗಲ್ಲ ಅಂತ ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಹೇಳಿದರು, ಅದೇ ರೀತಿಯಾಗಿ ಆರ್ ಸಿ ಬಿ ಕೂಡ ಇಲ್ಲಿ ಬೈ ಬ್ಯಾಕ್ ಮಾಡಿ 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 ವಿರಾಟ್ ಕೊಹ್ಲಿ ಅವರು ಇಲ್ಲಿಯವರೆಗೂ ಕೂಡ ಬಂದಿದ್ದಾರೆ. ಸ್ಟಾರ್ಟಿಂಗ್ ಆಫ್ the season ಇಂದ ಎಂಡ್ ಆಫ್ the season ತನಕ ವಿರಾಟ್ ಕೊಹ್ಲಿ ಅವರು ಇಲ್ಲೇ ಇರ್ತಾರೆ. ಅದೇ ರೀತಿಯಾಗಿ ಇವರ ಕೆರಿಯರ್ ಮುಗ್ದ್ರೂ ಕೂಡ ಆರ್ ಸಿ ಬಿಲೇ ವಿರಾಟ್ ಕೊಹ್ಲಿ ಅವರು ಟಿಲ್ ಹೋಪ್ ಆಗಿ ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಆರ್ ಸಿ ಬಿ ಏನಾದರೂ ಮೊದಲಿಗೆ ರಿಟೆನ್ಷನ್ ಆಬ್ವಿಯಸ್ಲಿ ಯಾರನ್ನ ಮಾಡ್ತಾರೆ, ಶೋರ್ ಶಾಟ್ ಆಗಿ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಅಂತೂ ವಿರಾಟ್ ಕೊಹ್ಲಿ ಅವ್ರನ್ನ ಶೋರ್ ಶಾಟ್ ಆಗಿ ಮಾಡೇ ಮಾಡ್ತಾರೆ. ಅದೇ ರೀತಿಯಾಗಿ ಎಷ್ಟು ಪ್ರೈಸ್, ಹದಿನೆಂಟು ಕೋಟಿ ಪ್ರೈಸ್ ರೇಂಜಲ್ಲಿ ಆರ್ ಸಿ ಬಿ ಅಂತೂ ಪಕ್ಕ ವಿರಾಟ್ ಕೊಹ್ಲಿ ಅವ್ರನ್ನ ಮಾಡೇ ಮಾಡ್ತಾರೆ. ಮೊದಲ ಕಂಟೆಸ್ಟ್ ಕಂಟೆಸ್ಟೆಂಟ್ ಆಗಿ ವಿರಾಟ್ ಕೊಹ್ಲಿ ಅವರು ಹದಿನೆಂಟು ಕೋಟಿ ಪ್ರೈಸ್ಗೆ ಬೈಬ್ಯಾಕ್ ಆಗ್ತಾರೆ, ರಿಟರ್ನ್ ಆಗ್ತಾರೆ ಆರ್ ಸಿ ಬಿ, ಇದು ಶೋರ್ ಶಾಟ್ ಆಗಿ. ಅದೇ ರೀತಿಯಾಗಿ ಎರಡನೇದಾಗಿ ಯಾರು ಆಗ್ಬೋದು ಹದಿನಾಲ್ಕು ಕೋಟಿ ರೇಂಜ್ಗೆ ಅಂದರೆ ಯಾರು ಆಗ್ಬೋದು ಅಂತ ಹೋದ ಬಾರಿ ಅಂತೂ ಮ್ಯಾಕ್ಸ್ವೆಲ್ ಆಗಿದ್ರು, ಸಿರಾಜ್ ಅವರಾಗಿದ್ರು, ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರಾಗಿದ್ರು. ಅದೇ ರೀತಿಯಾಗಿ ಈ ಬಾರಿ ಯಾರು ಆಗ್ಬೋದು ಅಂತ ನಿಮ್ಮ ಉದಾಹರಣೆ ಹೋದ ನನ್ನ ಪ್ರಕಾರ ಪಕ್ಕ ಸಿರಾಜ್ ಬಾಯ್ ಅವರು ಪಕ್ಕ ಹಾಗೆ ಆಗ್ತಾರೆ. ಯಾಕಂತ ಹೇಳಿದ್ರೆ ಸಿರಾಜ್ ಬಾಯ್ ಅವರು ಇಷ್ಟು ಎರಡು ವರ್ಷಗಳ ಕಾಲ ಮೊದಲ ವರ್ಷ ಮೆಗಾ ಆಕ್ಷನಲ್ಲಿ ಕೂಡ ರಿಟರ್ನ್ ಆಗಿದೆ. ಅದೇ ರೀತಿ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ ಮತ್ತು ಇಂಡಿಯನ್ ಟೀಮ್ಗೆ ಯಾವ ರೀತಿ ಕ ಒಳ್ಳೆ ಒಳ್ಳೆ ವಿಕೆಟ್ಗಳನ್ನ ತೆಗೆದು ಯಾವ ರೀತಿ ನಮ್ಮ ಆರ್ ಸಿ ಬಿಲಂತೂ ಸಿಕ್ಕಾಪಟ್ಟೆ ದೊಡ್ಡ ಬೌಲರ್ ಅಂತ ಹೇಳಿದ್ರೆ ಸಿರಾಜ್ ಅವರು, ಇವರಂತೂ ಪಕ್ಕ ರಿಟರ್ನ್ ಆಗೇ ಆಗ್ತಾರೆ ಹದಿನಾಲ್ಕು ಕೋಟಿ ರೇಂಜ್ಗೆ. ಅದೇ ರೀತಿಯಾಗಿ ಮೂರನೇ ಕಂಟೆಸ್ಟೆಂಟ್ ಆಗಿ ಅಂದರೆ ರಿಟರ್ನ್ ಪ್ಲೇಯರ್ ಆಗಿ ಯಾರು ಆಗ್ಬೋದು ಅಂತ ಹೇಳಿದರೆ ನನ್ನ ಪ್ರಕಾರ ಹತ್ತು ಕೋಟಿ ರೇಂಜ್ಗೆ, ಎಂಟು ಕೋಟಿ ರೇಂಜ್ಗೆ ಏನೋ ಇರಬೇಕು, ಹಚ್ಚ ಹತ್ತು ಕೋಟಿ ರೇಂಜ್ಗೆ ರಜತ್ ಪಟಿದಾರ್ ಅವರು ಮೂರನೇ ಆಪ್ಷನ್ ಆಗಿ. ಅಂದರೆ ಇವರಂತೂ ಇನ್ನೂವರೆಗೂ ಕೂಡ ಹೈಯೆಸ್ಟ್ ಪಿಕ್ಕೇ ಆಗಲಿಲ್ಲ, ಅಂದರೆ ಪ್ರೈಸ್ ಮನಿನೇ ಕೊಡಲಿಲ್ಲ ನಮ್ಮ ಆರ್ ಸಿ ಬಿ. ಅಬವ್ ಅಂದರೆ ಒಂದು ಬೇಸ್ ಪ್ರೈಸ್ ಐವತ್ತು ಲಕ್ಷ ಅಥವಾ ಒಂದು ಕೋಟಿ ಒಳಗೇನೋ ಇಷ್ಟು ವರ್ಷ ಇದ್ರು. ಅದೇ ರೀತಿಯಾಗಿ ಈ ಬಾರಿ ಹ ಹತ್ತು ಲಕ್ಷ ಅಂತೂ ಪಕ್ಕ ರಜತ್ ಪಾಟೀದಾರ್ ಅವರು ಮೂರನೇ ರಿಟರ್ನ್ ಪ್ಲೇಯರ್ ಆಗಿ ನಮ್ಮ ಆರ್ ಸಿ ಬಿಯಿಂದ ರಿಟರ್ನ್ ಆಗೇ ಆಗ್ತಾರೆ. ಅದೇ ರೀತಿಯಾಗಿ ನೆಕ್ಸ್ಟ್ ಯಶ್ ದಯಾಲ್ ಅವ್ರನ್ನ ನಾಲ್ಕನೇ ಅದಾಗಿ ನಾಲ್ಕು ಕೋಟಿಗೆ ರಿಟರ್ನ್ ಆಗುವ ಸಾಧ್ಯತೆ ಇದೆ ಅಂತ ನನ್ನ ಪಾಸಿಟಿವ್ನೆಸ್ ಆಗಿ ನಾ ಹೇಳ್ತಿದ್ದೇನೆ. ಅಂದರೆ ನಾಲ್ಕು ಕೋಟಿಗೆ ರಿಟರ್ನ್ ಆಗ್ಬೋದು. ಯಾಕಂತ ಹೇಳಿದರೆ ಆ ರೀತಿ ಸ್ಪೆಲ್ ಮಾಡಿ ಯಶ್ ದಯಾಲ್ ಅವರು ಕೂಡ ಎಲ್ಲ ಕಡೆ ಹೇಳಿದ್ದು ಪ್ರೆಸ್ ಕಾನ್ಫರೆನ್ಸ್ ಅಥವಾ ಎಲ್ಲೇ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಹೇಳಿದ್ದು ನಾ ಆರ್ ಸಿ ಬಿಗೆ ಪಕ್ಕ ಬೈಬೇಕಾಗ್ತೇನೆ, ನನ್ನ ಆಸೆ ಆಸೆ ಕೂಡ ಆರ್ ಸಿ ಬಿಲ್ಲೇ ಆಟ ಆಡಬೇಕು ಅಂತ. ಅದೇ ರೀತಿಯಾಗಿ ಯಶ್ ದಯಾಲ್ ಅವರು ಕೂಡ ಆರ್ ಸಿ ಬಿ ಏನಾದರೂ ಅಪ್ರೋಚ್ ಮಾಡಿ ಯಶ್ ದಯಾಲ್ ಅವ್ರನ್ನ, ಯಶ್ ದಯಾಲ್ ಅವರೇ ತಾವೇ ಆಗಲ್ಲ ನಂಗೆ ಹೆಚ್ಚು ಮನಿ ಮನಿ ಪ್ರೈಸ್ ಬೇಕು ಅಂತ ಹೇಳಿ ಆಕ್ಷನ್ಗೆ ಹೋದ್ರೂ ಹೋಗ್ಬೋದು. ಆದರೆ ಯಶ್ ದಯಾಲ್ ಅವ್ರು ಹಾಗೆ ಮಾಡಲ್ಲ ಅನ್ಸುತ್ತೆ. ಯಾಕಂತ ಹೇಳಿದರೆ ಆರ್ ಸಿ ಬಿಯಿಂದನೇ ಈ ರೀತಿ ಈ ರೀತಿ ಅಪ್ರೋಚ್ ಮಾಡಿರೋದ್ರಿಂದ ನಾಲ್ಕು ಕೋಟಿಗೆ ಯಶ್ ದಯಾಲ್ ಅವರು ರಿಟರ್ನ್ ಆಗ್ಬೋದು ಅಂತ ಆರ್ ಸಿ ಬಿಗೆ ಅನಿಸ್ತಿದೆ. ಅದೇ ರೀತಿಯಾಗಿ ಆರ್ ಟಿ ಎಮ್ ಕಾರ್ಡ್ ಯಾರ್ಯಾರ ಬಗ್ಗೆ ಯೂಸ್ ಮಾಡ್ತಾರೆ, ಇದ್ರ ಇದಿಷ್ಟು ಬಿಟ್ಟರು ಕೂಡ ಹದಿನಾಲ್ಕು, ಹದಿನೆಂಟು, ಅದೇ ರೀತಿಯಾಗಿ ಹತ್ತು ಹಾಗೂ ನಾಲ್ಕು ಕೋಟಿ ಇದಿಷ್ಟು ಬಿಟ್ಟರು ಕೂಡ ಎಪ್ಪತ್ತೊಂಬತ್ತು ಎಂಬತ್ತು ಕೋಟಿ ಹತ್ತ ಅರೌಂಡ್ ಇರುತ್ತೆ ನಮ್ಮ ಆರ್ ಸಿ ಬಿ ಹತ್ರ ಪರ್ಸ್ ವ್ಯಾಲ್ಯೂ. ಅದೇ ರೀತಿಯಾಗಿ ಆರ್ ಟಿ ಎಮ್ ಕಾರ್ಡ್ ಯಾರ್ಯಾರ ಮೇಲೆ ಯೂಸ್ ಮಾಡ್ಬೋದು ಅಂತ ಇದ್ದರೆ ಏನಾದರೂ ಒಂದು ಫಾರಿನರ್ ಪ್ಲೇಯರ್ ಆಗಿ ಮ್ಯಾಕ್ಸ್ವೆಲ್ ಅಥವಾ will Jacks ಅವ್ರು ಆಗ್ಬೋದು. ಮತ್ತೊಂದು ಏನಾದರೂ ಉದಾಹರಣೆ ಅಂತ ಹೇಳಿದರೆ ಇಲ್ಲಿ ಮ್ಯಾಕ್ಸ್ವೆಲ್ ಹೆಚ್ಚಿನದಾಗಿ ಮ್ಯಾಕ್ಸ್ವೆಲ್ ಆಗ್ತಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ಮತ್ತೊಬ್ಬ ಯಾರಾದರೂ ಆಗ್ಬೋದು ಅಂತ ಹೇಳಿದರೆ ಏನಾದರೂ will Jacks, ಇವು ಇಬ್ಬರಲ್ಲಂತೂ ಆರ್ ಟಿ ಎಮ್ ಕಾರ್ಡ್ ಮೂಲಕ ಏನಾದರೂ ಆರ್ ಸಿ ಬಿ ಬೈಬ್ಯಾಕ್ ಮಾಡಿದ್ರು ಮಾಡ್ಬೋದು, ಅಥವಾ R T M card use ಮಾಡದೇ ಇದ್ರೂ ಇರ್ಬೋದು. ನಮ್ಮ ಆರ್ ಸಿ ಬಿ ನಮಗೆ ಬರಲಿಲ್ಲ. ಯಾಕಂತ ಹೇಳಿದ್ರೆ ಹೋದ ಸೀಸನ್ ಕೂಡ ನಾಲ್ಕು ರಿಟೆನ್ಷನ್ ಕೊಟ್ಟರು ಕೂಡ ಮೂರೇ ರಿಟೆನ್ಷನ್ ಮೂಲಕವೇ ಆರ್ ಸಿ ಬಿ ಬೈಬ್ಯಾಕ್ ಮಾಡಿತ್ತು ಅಂತಲೇ ಹೇಳುವುದಾಗಿದೆ. ನೋಡೋಣ ಯಾವ್ಯಾವ ಟೀಮ್ ಯಾವ್ಯಾವ ರೀತಿ ಮಾಡುತ್ತೆ. ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿ ಟೀಮ್ ಏನಾದರೂ ಇವರೆಲ್ಲನೂ ಬೈಬ್ಯಾಕ್ ಮಾಡಿದ್ರು ಕೂಡ ಒಂದು ಐವತ್ತು ನಲವತ್ತೆರಡು ಕೋಟಿ ರೇಂಜ್ ಏನೋ ಇರುತ್ತೆ. ಆದರೂ ಅದಷ್ಟರಲ್ಲಿ ಮೆಗಾ ಆಕ್ಷನ್ಗೆ ಹೋಗೋದಕ್ಕಿಂತ ಮೊದಲಿಗೆ ಎಲ್ಲ ಪರ್ಸ್ ವ್ಯಾಲ್ಯೂ ಹೆಚ್ಚಿರಬೇಕಾಗತ್ತೆ ನಮ್ಮ ಆರ್ ಸಿ ಬಿ ಕೈಯಲ್ಲಿ. ಅಂದರೆ ಒಳ್ಳೊಳ್ಳೆ ಪಿಕ್ಗಳನ್ನು ಮಾಡ್ಬೋದಾಗಿದೆ. ಹೆವಿ ಹೆವಿ ಪ್ಲೇಯರ್ಸ್ಗಳು ಎಲ್ಲ ಬರ್ತಾರೆ, ಒಳ್ಳೆ ಒಳ್ಳೆ ಪರ್ಸ್ ವ್ಯಾಲ್ಯೂ ಇಟ್ಕೊಂಡಿದ್ರೆ ನಮ್ಮ ಎಲ್ಲ ಫ್ರ್ಯಾಂಚೈಸಿಗಳು ಕೂಡ ಒಳ್ಳೇದಾಗತ್ತೆ ಅಂತಲೇ ಹೇಳ್ಬೋದಾಗಿದೆ. ಅಂದರೆ I P ಎಲ್ನಲ್ಲಿ ಒಳ್ಳೆ ಪ್ಲೇಯರ್ಸ್ಗಳು ಬರೋದ್ರಿಂದ ಒಳ್ಳೆ ಪರ್ಸ್ ವ್ಯಾಲ್ಯೂ ಇದ್ದರೆ ಅವ್ರಿಗೆ ಎಷ್ಟೇ ಬೇಕಾದರೂ ಅಮೌಂಟ್ ಹಾಕ್ಬೋದು. ಅಂದರೆ ನಮ್ಮ ತಲೆಯಲ್ಲೇ ಇರುತ್ತೆ ಒಳ್ಳೆ ಪರ್ಸ್ ವ್ಯಾಲ್ಯೂ ನಮ್ಮ ಹತ್ರ ಉಂಟು, ಒಳ್ಳೆ ಒಳ್ಳೆ ಪ್ಲೇಯರ್ಸ್ಗಳನ್ನ ಪಿಕ್ ಮಾಡ್ಬೋದು ಅಂತ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ತಲೆಯಲ್ಲೇ ಇರುತ್ತೆ. ನೋಡೋಣ ಯಾವ ರೀತಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ತಲೆಯಲ್ಲಿದೆ ಅಂತ. ಇಷ್ಟು ವರ್ಷಗಳ ಕಾಲ ಯಾವ ರೀತಿ ಮ್ಯಾನೇಜ್ಮೆಂಟ್ ಒಂಥರ ತಲೆ ಇಲ್ಲದೆ ಅವರ ಥರ ರಿಟರ್ನ್ ಮಾಡಿ ಈ ರೀತಿ ಮಾಡಿತ್ತು. ಈ ಬಾರಿ ಅದು ಒಳ್ಳೆ ಮಾಡಲಿ ಅಂತ ಆಶಿಸ್ತಾ ಇದಿಷ್ಟು R C B retention update ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.